ಎನ್ನೊಡಲ ಮೊಗ್ಗು ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನ Shyamala Sampathila. ಎನ್ನೊಡಲ ಬಂಧ ಹಾಲ್ಗೆನ್ನೆ ಚೆಂದನಿ ಬಿರಿವ ಸೊಬಗ ಮೊಗ್ಗು, ಎನ್ನೊಡಲ ಬಂಧ ಹಾಲ್ಗೆನ್ನೆ ಚೆಂದನಿ ಬಿರಿವ ಸೊಬಗ ಮೊಗ್ಗು. ನೀ ನಮ್ಮ ಸಿರಿಯು ಮಡಿಲನ್ನು ಮೆರೆಸಿ ನೀ ತರುವೆ ನಮಗೆ ಹಿಗ್ಗು, ನೀ ನಮ್ಮ ಸಿರಿಯು ಮಡಿಲನ್ನು ಮೆರೆಸಿ ನೀ ತರುವೆ ನಮಗೆ ಹಿಗ್ಗು. ಕೇಕೆಯನು ಹಾಕಿ ಕೈ ಕಾಲು ಬಡಿದು ನೀ ಸೆಳೆವೆ ನಮ್ಮನೆಲ್ಲ, ಕೇಕೆಯನು ಹಾಕಿ ಕೈ ಕಾಲು ಬಡಿದು ನೀ ಸೆಳೆವೆ ನಮ್ಮನೆಲ್ಲ. ಗೋಕುಲದೊಡೆಯನ ನಿನ್ನಲ್ಲಿ ಕಾಂಬೆ ನೀ ನಿಜದಿ ಸಿಹಿಯ ಬೆಲ್ಲ, ಎಣ್ಣೆಯನು ಹಚ್ಚಿ ಮೆಲ್ಲನೆಯ ತಟ್ಟಿ ಬಿಸಿ ನೀರ ಜಳಕ ಮೋದ, ಎಣ್ಣೆಯನು ಹಚ್ಚಿ ಮೆಲ್ಲನೆಯ ತಟ್ಟಿ ಬಿಸಿ ನೀರ ಜಳಕ ಮೋದ. ನುಣ್ಣನೆಯ ಮುಖಕ್ಕೆ ಕಪ್ಪಗಿನ ಬೋಟು ದಿಟ್ಟಿಯನು ತೆಗೆವ ಚೋದ, ಎದೆ ಹಾಲ ಕುಡಿಸಿ ತೊಟ್ಟಿಲನು ಜೀಕಿ ಮಲಗಿಸುವೆ ಲಾಲಿ ಹಾಡಿ, ಎದೆ ಹಾಲ ಕುಡಿಸಿ ತೊಟ್ಟಿಲನು ಜೀಕಿ ಮಲಗಿಸುವೆ ಲಾಲಿ ಹಾಡಿ. ರಥವೇರಿ ಬಂದು ಹರಸುವಳು ದೇವಿ ನೀ ಮುಗುಳು ನಗುವೆ ನೋಡಿ, ತೆವಳುತ್ತ ಬರುವೆ ಸುರಿಸುತ್ತ ಜೊಲ್ಲು ಕಂಗಳದು ಮಿನುಗು ದೀಪ, ತೆವಳುತ್ತ ಬರುವೆ ಸುರಿಸುತ್ತ ಜೊಲ್ಲು ಕಂಗಳದು ಮಿನುಗು ದೀಪ. ನವಿರಾಗಿ ಎತ್ತಿ ಮುದ್ದಾಡಿ ನಿನ್ನ ಕರದಲ್ಲಿ ಇಂದ್ರಚಾಪ, ಬಣ್ಣನೆಯ ಗೈವೆ ಬಂಧುಗಳ ಮುಂದೆ ನಿನ್ನಾಟ ತುಂಟತನುವ, ಬಣ್ಣನೆಯ ಗೈವೆ ಬಂಧುಗಳ ಮುಂದೆ ನಿನ್ನಾಟ ತುಂಟತನುವ. ಹುಣ್ಣಿಮೆಯ ಚಂದ್ರ ನಮ್ಮನೆಯ ಕಂದ ಜೊನ್ನವನೆ ಹರಡುತ್ತಿರುವ, ಹುಣ್ಣಿಮೆಯ ಚಂದ್ರ ನಮ್ಮನೆಯ ಕಂದ ಜೊನ್ನವನೆ ಹರಡುತ್ತಿರುವ. ಎನ್ನೊಡಲ ಬಂಧ ಹಾಲ್ಗೆನ್ನೆ ಚಂದನೆ ಬಿರಿವ ಸೊಬಗ ಮೊಗ್ಗು, ಎನ್ನೊಡಲ ಬಂಧ ಹಾಲ್ಗೆನ್ನೆ ಚಂದನೆ ಬಿರಿವ ಸೊಬಗ ಮೊಗ್ಗು. ನೀ ನಮ್ಮ ಸಿರಿಯು ಮಡಿಲನ್ನು ಮೆರೆಸಿ ನೀ ತರುವೆ ನಮಗೆ ಹಿಗ್ಗು, ನೀ ನಮ್ಮ ಸಿರಿಯು ಮಡಿಲನ್ನು ಮೆರೆಸಿ ನೀ ತರುವೆ ನಮಗೆ ಹಿಗ್ಗು, ನೀ ತರುವೆ ನಮಗೆ ಹಿಗ್ಗು, ನೀ ತರುವೆ ನಮಗೆ ಹಿಗ್ಗು.